ಎಲ್ರಿಗೂ ನಮಸ್ತೆ. ಇವತ್ತು ಟೈಮ್ ಬಂದು ಅಲ್ಲೇ 4, ಸಂಜೆ 4 ಗಂಟೆ 4:30 ಆಗಿದೆ. ಈಗ ನಮ್ಮ ತೋಟದ ಹತ್ರದಿಂದ ನನ್ನ ಮಗಳು ಫೋನ್ ಮಾಡಿದ್ಲು, ಲೆಹೆಂಗಾನ ಸ್ಟಿಚ್ಚಿಗೆ ಕೊಡೋಕೆ ಹೊರಟಿದ್ದೆ ಆಂಟಿ, ಅದು SITಲೋ ಎಲ್ಲೋ ಇರೋದು, ನನಗೆ ಅದು ಸರಿಯಾಗಿ ಇನ್ನೂ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ ನನ್ನ ಫ್ರೆಂಡ್ಸ್ಗಳ್ನೆಲ್ಲ ನಾನು ತಿಳ್ಕೊಂಡಿದ್ದೀನಿ. ನೀನು ಏನಾದರೂ ವಿಡಿಯೋ ಮಾಡೋದಿದ್ರೆ ಬರ್ತೀಯಾ, ಬಂದರೆ ಬೇರೆಯವ್ರಿಗೆ ಯಾರಿಗಾದ್ರೂ ಉಪಯೋಗ ಆಗ್ಬೋದು, ಬೊಟಿಕ್ಕು ಬೇರೆಯವ್ರಿಗೆಲ್ಲ ಪರಿಚಯ ಆಗ್ಬೋದು, ಇದು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಅಂತ. ಅದಕ್ಕೋಸ್ಕರ ನಾನು ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊತಿದ್ದೆ. ಅಷ್ಟರಲ್ಲಿ ಫೋನ್ ಮಾಡಿದ್ಲಲ್ಲ, ಅದಕ್ಕೆ ಅರ್ಜೆಂಟಾಗಿ ಹೊರಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಅಲ್ಲಿ 4:30 ಆಗಿದೆ. ಸಂಜೆ ಅವಳು ಕೆಲಸ ವರ್ಕ್ ಬೇರೆ ಇತ್ತಲ್ಲ, ಅದರಿಂದ ವರ್ಕೆಲ್ಲ ಮುಗಿಸಿ ಮೀಟಿಂಗೆಲ್ಲ ಅಟೆಂಡ್ ಮಾಡಿ ಇವಾಗ ತಾನೇ ಹೊರಡ್ತಾ ಇದ್ದೀವಿ ಅಂತಂದ್ಲು. ನಾನು ಬೇಗ ಬೇಗ ಹೊರಟಿದ್ದೀನಿ. ನೋಡೋಣ ಅದು ಯಾವುದು SITಲಿದೆಯಾ, ಅದು SITಲಿದೆ ಅಂತಲೂ ನನಗೆ ಸರಿಗೆ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಯಾವ ಬೋಟಿಕ್ಕು, ಅವರು ಯಾವ ರೀತಿ ಲೆಹೆಂಗನೆಲ್ಲ ಸ್ಟಿಚ್ ಮಾಡ್ತಾರೆ ಅಂತ ಸಾಧ್ಯವಾದರೆ ಅವರೇ ಏನಾದರೂ ಹೇಳ್ತೀನಿ ಅಂತಂದರೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ನಾನು ತಿಳ್ಕೊಂಡು ಅಂಗಡಿ ಅಡ್ರೆಸ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು shopping ಏನಾದರೂ ಇದೆಯಾ ಅನ್ನೋದು ಸರಿಗೆ ಗೊತ್ತಿಲ್ಲ, ಅದೆಲ್ಲದನ್ನು ಇವಳಾಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಬೇಗ ಬೇಗ ಹೋಗಿ ನಾವು ಏನೇನೆಲ್ಲ ಕೆಲಸ ಇದೆ, ಏನೇನೆಲ್ಲ shopping ಮಾಡ್ತೀವಿ, ಏನೇನೆಲ್ಲ ಸ್ಟಿಚಿಂಗ್ ಕೊಡ್ತೀವಿ ಅಂತ ನೋಡೋಣ.
ಹೇಳಬೇಕು ಅಂತ ಹೇಳಿದ್ರೆ ನಾವಿವಾಗ ತುಮಕೂರಿಗೆ ಹೊರಡ್ತಾ ಇರೋದು. ಟೈಮು ಇದು ಆಲ್ರೆಡಿ 4:30 ಆಗಿದೆ. ನಾವಿವಾಗ ತುಮಕೂರು ಹೋಗಿ ತಲುಪೋದ್ರೊಳಗೆ 5:45 6 ಗಂಟೆ ಆಗುತ್ತೆ. shopping ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಅನಿಸುತ್ತೆ. ಬಟ್ಟೆ ಸ್ಟಿಚಿಂಗಿಗೆ ಕೊಟ್ಟು ಬರ್ಬೋದು ಅಂತ ಅಂದ್ಕೊತಾ ಇದ್ದೀನಿ. ಇಲ್ಲಿ ಮಕ್ಕಳೆಲ್ಲ ಇಲ್ಲಿಂದಲೇ ಡಿಸೈನ್ಗಳನ್ನೆಲ್ಲ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಲೆಹೆಂಗ ಸ್ಟಿಚಿಂಗಿಗಾಗಲಿ, ಬ್ಲೌಸ್ ಸ್ಟಿಚಿಂಗಿಗಾಗಲಿ, ಮತ್ತು ಒಡವೆ ಸೆಟ್ನು ಬುಕ್ ಮಾಡಬೇಕು ಅಂತ ಹೇಳಿ ಒಡವೆ ಸೆಟ್ಗಳ್ನು ಕೂಡ ಫೋಟೋ ತಕ್ಕೊಂಡು ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಅವ್ರು ಬಂದು ನಮ್ಮ ಗಂಗನ ಫ್ರೆಂಡು, ಅವರು ಕೂಡ ನಮ್ಮ ಪಕ್ಕದ ಹಳ್ಳಿಯವರೇ. ನಾನು ಗಂಗಾ, ಅವಳ ಹೆಸರು ಕೂಡ ಗಂಗಾ ಅಂತಲೇ, ಮತ್ತು ಹುಡುಗಿರಮ್ಮ, ಇಷ್ಟು ಜನ ಕೂಡ ಹೋಗಿದ್ವಿ. ನಾವಿವಾಗ ತುಮಕೂರು ತಲುಪಿದ್ವಿ. ಟೈಮ್ ಆಲ್ರೆಡಿ ಅಷ್ಟೊತ್ತಿಗೆ 5:45 ಆಗಿತ್ತು. ಅವ್ರು ಹೇಳ್ತಾಯಿದ್ರು ಮೊದಲು ನಾವು ಒಡವೆ ಸೆಲೆಕ್ಟ್ ಮಾಡಿ ಆಮೇಲೆ ಬಟ್ಟೆನ ಸ್ಟಿಚಿಂಗಿಗೆ ಕೊಡೋಣ ಅಂತ ಹೇಳಿ. ಯಾಕೆಂದರೆ ಸ್ಯಾರಿಗೆ ಮ್ಯಾಚಿಂಗ್ ಆಗೋ ಥರ ಜ್ಯುವೆಲರಿನ ಸೆಲೆಕ್ಟ್ ಮಾಡಿಬಿಡೋಣ, ಆಮೇಲೆ ಹೋಗಿ ಬಟ್ಟೆ ಕೊಟ್ಟರಾಯ್ತು ಅಂತೇಳಿ ನಾವು ಅಲ್ಲಿ ಹೋದ್ವಿ. ನಾವು ಹೋಗಿದ್ದು ಜ್ಯುವೆಲರಿ ಅಂದರೆ ಜ್ಯುವೆಲರಿ ರೆಂಟ್ ಜ್ಯುವೆಲರಿ ಅವರು ಮನೆಯಲ್ಲೇ ಇಟ್ಕೊಂಡಿದ್ದಾರೆ. ಒಂದಿಬ್ಬರು ಮೂರು ಜನನ ಕೇಳಿ ಅಡ್ರೆಸ್ನ ತಿಳ್ಕೊಂಡು ಹೋಗ್ತಾ ಇದ್ದೀವಿ. ಇದು ಇರೋದು ಬಂದು 8th Cross, 3rd Main Road, SS Puram, Tumakuru, Poornima House ಅಂತ. ಅವರು ಮನೆಯಲ್ಲೇ ಎಲ್ಲ ಜ್ಯುವೆಲರಿ ಸೆಟ್ಗಳನ್ನೂ ಕೂಡ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿರ್ತಕ್ಕಂಥ ಕಲೆಕ್ಷನ್ ಇದೆ ಅಂತ ಅವ್ರ ಫ್ರೆಂಡ್ಗಳನ್ನೆಲ್ಲ ಕೇಳಿ ತಿಳ್ಕೊಂಡು ಡೈರೆಕ್ಟ್ ಹೋದ್ವಿ. ನಾವು ಬೇರೆ ಬೇರೆ ಅಂಗಡಿಗೆಲ್ಲ ಹೋಗಲೇ ಇಲ್ಲ, ಇದೊಂದೇ ಇಲ್ಲೇ ಬುಕ್ ಮಾಡ್ತಾರೆ ಅಂತ ಅಂದ್ಕೊಂಡು ಒಳಗಡೆ ಹೋಗ್ತಾಯಿದ್ದೀವಿ. ಅವರೆಲ್ಲ ಹೋದ ತಕ್ಷಣವೇ ಅವರು ಫೋಟೋಗಳ್ನ ತೋರಿಸ್ತಾಯಿದ್ರು. ಈ ರೀತಿ ಇದೆ ಫೋಟೋ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ, ಈ ಥರ ಫೋಟೋಗಳಿದ್ದರೆ ತೋರಿಸ್ರಿ ಅಂತ. ಅವರು ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ತುಂಬ ಕಲೆಕ್ಷನ್ಗಳನ್ನ ಎಲ್ಲ ಇಟ್ಕೊಂಡಿದ್ದಾರೆ. ಮತ್ತು ಅವರು ಬೇಕಿದ್ದರೆ ಹೇಳಿ ಬೇಕಾದರೆ ಈ ಥರ ಬೀಡ್ಸ್ನ ರೆಡಿ ಮಾಡಿಸಿ ಕೂಡ ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಆ ಮಕ್ಕಳು ಸೀರೆನ ಸ್ಯಾರಿನ ತೆಗೆದು ಸ್ಯಾರಿಗೆ ಮ್ಯಾಚ್ ಆಗೋಂಥ ಬೀಡ್ಸಲ್ಲಿ ಅವರು ಒಡವೆ ಸೆಟ್ಟನ್ನ ನೋಡ್ತಾಯಿದ್ರು. ಅಂದರೆ ಸ್ಯಾರಿಗೆ ಒಂದಾಗಬೇಕು ಮತ್ತು ಲೆಹೆಂಗ ಎರಡು ಡ್ರೆಸ್ ಹಾಕೋದ್ರಿಂದ ಇಲ್ಲಿ ಎರಡಕ್ಕೂ ಮ್ಯಾಚ್ ಆಗೋ ಅಂಥ ಒಂದೇ ಸೆಟ್ನ ಬುಕ್ ಮಾಡ್ತಾರಾ ಇಲ್ಲ ಎರಡಕ್ಕೂ ಸಪ್ರೇಟ್ ಮಾಡೋದಾ ಅಂತ ಅವರು ಕೂಡ ಯೋಚನೆ ಮಾಡ್ತಾಯಿದ್ರು. ಇಲ್ಲಿ ಲೆಹೆಂಗಕ್ಕೂ ಮ್ಯಾಚ್ ಆಗಬೇಕು ಮತ್ತು ಸ್ಯಾರಿಗೂ ಆಗಬೇಕು, ಆ ಥರ ನೋಡಿದ್ರು. ಅದು ಸಾಮಾನ್ಯ ಆ ಥರ ಲೆಹೆಂಗಕ್ಕೆ ಒಂದೇ ಒಂದು ಹಾಕಬೇಕು ಅಂತ ಹೇಳ್ತಾ ಇದ್ಲು. ಅದೇನೇನು ಸೆಲೆಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈಗ ಸೆಲೆಕ್ಷನ್ ಶುರುವಾಗಿದೆ. ಈಗ ಟೈಮ್ ಬಂದು 6:30 ಆಯಿತು. ಬೇಗ ಬೇಗ ಸೆಲೆಕ್ಷನ್ ಆಗೋದು ತುಂಬ ಕಷ್ಟ. ಯಾಕೆಂದರೆ ಹೆಣ್ಮಕ್ಳುಗಳಿಗೆ ಟೇಸ್ಟಿಗೆ ತಕ್ಕಂತೆ ಒಡವೆಗಳು ಸಿಗೋದು ತುಂಬ ಕಷ್ಟ. ಅದರಿಂದ ಇಲ್ಲೆಲ್ಲ ಸೆಲೆಕ್ಷನ್ ನಡೀತಾ ಇದೆ. ಅವರು ಒಂದು ಸರಿ ನನ್ನೇ ಹಾಕ್ಕೊಂಡು ವೇರ್ ಮಾಡಿ ನೋಡು ಆಂಟಿ ಅಂತ ಹೇಳಿ ಸಿಂಪಲ್ಲಾಗಿರ್ತಕ್ಕಂಥವ ನಾವು ಯಾವಾಗಾದರೂ ಇದೇ ಥರ ಹಾಕ್ಬೋದಾ ಅಂತ ಫ್ರೀಯಾಗಿದ್ನಲ್ಲ, ಅದಕ್ಕೋಸ್ಕರ ನಾನು ಹಾಕಿ ನೋಡ್ತಾ ಇದ್ದೆ. ಈ ಸ್ಯಾರಿ ಬಂದು ಹುಡುಗಿರಮ್ಮಂದು ಮೈಸೂರು ಸಿಲ್ಕು, ಅದನ್ನು ಸ್ಟಿಚ್ಚಿಗೆ ಕೊಡೋಕ್ಕೆ ಅಂತ ತೊಗೊಂಬಂದಿದ್ರು. ನಾನು ಡ್ರೆಸ್ ಮೇಲೆ ಹಾಕಿ ನೋಡಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತೇಳಿ ಸ್ಯಾರಿನೂ ಕೂಡ ಸೆರಗು ರೀತಿ ಹಾಕ್ಕೊಂಡು ಇಲ್ಲಿ ನೋಡ್ತಾ ಇದ್ದೀನಿ.
ಈ ಜ್ಯುವೆಲರಿ ಸೆಲೆಕ್ಷನ್ ಮಾಡಿದ್ದು ಇವಾಗ ಒಂದು ಹಂತಕ್ಕೆ ಬಂದು ತಲುಪಿದೆ ಅಂತಲೇ ಹೇಳ್ಬೋದು. ನಾವೆಲ್ಲದನ್ನು ಸೆಟ್ ಮಾಡೋದಕ್ಕೆ ತುಂಬ ಕಷ್ಟ ಆಯಿತು. ಇಯರಿಂಗ್ ಸೆಟ್ ಆದರೆ ಡಾಬು ಸೆಟ್ ಆಗ್ತಿರಲಿಲ್ಲ, ಬೈತಲೆ ಬಿಟ್ಟು ಸೆಟ್ ಆಗ್ತಿರಲಿಲ್ಲ. ಎಲ್ಲದೂ ಕೂಡ ಸ್ಯಾರಿಗೆ ಮತ್ತು ಲೆಹಂಗಕ್ಕೆ ಮ್ಯಾಚ್ ಆಗುವಂತೆ ಬೇರೆ ಇರಬೇಕಿತ್ತು. ಇದನ್ನೆಲ್ಲ ಸೆಲೆಕ್ಟ್ ಮಾಡೋದು ತುಂಬ ಕಷ್ಟ ಆಯಿತು. ಈಗಲೂ ಕೂಡ ಡಾಬು ಸೆಲೆಕ್ಟ್ ಆಗಿಲ್ಲ. ಯಾಕೆ ಅಂದರೆ ಅದು ಒಂದು ಆರ್ಡ್ರಿಗೆ ಹೋಗಿದೆ. ಸಾಮಾನ್ಯ ಅದು ನಿಮಗೆ ಇಷ್ಟ ಆಗ್ಬೋದು, ಮ್ಯಾಚ್ ಆಗ್ಬೋದು. ಇನ್ನೊಂದು ಸರಿ ಯಾವಾಗಲಾದರೂ ಈ ಕಡೆ ಬಂದಾಗ ಬಂದು ಡಾಬ್ನ ಫೈನಲ್ ಮಾಡಿರಿ ಅಂತ ಹೇಳ್ತಾಯಿದ್ರು. ಮತ್ತು ಸರ ಮತ್ತು ಇಯರಿಂಗ್ಸು ಇಷ್ಟು ಇವೆರಡು ಸೆಲೆಕ್ಷನ್ ಆಗಿದೆ. ಎರಡನ್ನೂ ಕೂಡ ತೊಗೊಳೋದು, ಒಂದು ಲೆಹಂಗಕ್ಕೆ ಒಂದು ಸ್ಯಾರಿಗೆ ಅಂತ. ಅವೆರಡನ್ನೂ ಕೂಡ ನಾವು ಒಂದು ದಿನಕ್ಕೆ ಅದು ರೇಟ್ ಬಂದು 1,500 ಒಂದು ಸೆಟ್ಗೆ ಫಿಕ್ಸ್ ಆಯಿತು. ಮತ್ತು ಇವ್ರ ಹತ್ರ ತುಂಬ ವೆರೈಟೀಸ್ ಡಾಬ್ಸ್ ಆಗಲಿ, ಇಯರಿಂಗ್ಸ್ ಆಗಲಿ, ಸರಗಳ ಸೆಟ್ಟಾಗಲಿ ತುಂಬ ಚೆನ್ನಾಗಿದೆ. ಮತ್ತು ಬೆಲೆಯೂ ಕೂಡ ನಮಗೆಲ್ಲ ಅಂದರೆ ಇಷ್ಟ ಆಗೋ ರೀತಿ, ಅಂದರೆ ನಮಗೆಲ್ಲ ಕಂಫರ್ಟ್ ಆಗೋ ರೀತಿಯೇ ಅವರು ಬೆಲೆಯೂ ಕೂಡ ಹಾಕಿ ರೆಂಟಿಗೂ ಕೂಡ ಹೇಳ್ತಾಯಿದ್ರು. ಮತ್ತು ಹಾಗೆ ನಾವೇ ತೊಗೊಳೋದಕ್ಕೂ ಕೂಡ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಒಡವೆಗಳು, ಓಲೆ ಜುಮ್ಕಿಗಳು ಕೂಡ ತುಂಬ ಚೆನ್ನಾಗಿದೆ. ಯಾರಾದರೂ ಒಂದು ಸರಿ ಬೇಕು ಅಂತ ಅಂದವರು ಈ ಅಡ್ರೆಸ್ಗೆ ಬಂದು ನಿಮಗೆ ಬೇಕಾದಂಥ ಒಡವೆ ಸೆಟ್ಟನ್ನ ಬುಕ್ ಮಾಡೋದಾಗಲಿ ತೊಗೊಳೋದಾಗಲಿ ಮಾಡಿರಿ ಅಂತ ಹೇಳ್ತಾ, ನೋಡಿ ನಮ್ಮದು ಇಲ್ಲಿಗೆ ಫೈನಲ್ ಆಯಿತು. ಅವರು ಹೇಳ್ತಾಯಿದ್ರು. ಮತ್ತು ಇನ್ನೂ ಫೋಟೋದಲ್ಲಿ ಅವರು ಕೂಡ ಪಾಪ ತೋರಿಸ್ತಾಯಿದ್ರು, ನಿಮ್ಗೆ ಇದು ಇಷ್ಟ ಆಗಲಿಲ್ಲ ಅಂದರೆ ಇದು ಆರ್ಡ್ರಿಗೆ ಹೋಗಿದೆ, ಇದು ಬೇಕಾದ್ರಿದೆ ಅಂತ ಹೇಳಿ. ಆದರೂ ಟೈಮು ಕೂಡ ತುಂಬ ಆಗಿದ್ದರಿಂದ ನಾವು ಸಾಕಷ್ಟು ಟೈಮೇ ನೋಡಿದ್ವಿ. ಈ ಸೆಟ್ಗಳನ್ನ ಫೈನಲ್ ಮಾಡಿದ್ವಿ. ಇವಾಗ ನಾವು ಅಲ್ಲೇ ಟೈಮ್ ಆಗಿರೋದ್ರಿಂದ ಅವರು ಸ್ಯಾರಿನೂ ಮತ್ತು ಲೆಹಂಗಾನು ಸ್ಟಿಚ್ಚಿಗೆ ಕೊಡಲೇಬೇಕಿತ್ತು. ಅದಕ್ಕೋಸ್ಕರನೇ ಮೇಯ್ನಾಗಿ ಬಂದಿದ್ದು ಅಂತ ಹೇಳಿ ಅವ್ರಿಗೆ ಫೋನ್ ಮಾಡಿದ್ರು, ಶಾಪ್ ಓಪನ್ ಇದೆಯಾ ಮೇಡಮ್ ಅಂತ. ಅವರು ಹೌದು ಇದೆ ಅಂತ ಅಂದಿದ್ದಕ್ಕೆ ನಾವು ಬಂದಿದ್ದು SIT back ಗೇಟಲ್ಲಿರ್ತಕ್ಕಂಥ saara boutique ಅಲ್ಲಿಗೆ ಬಂದ್ವಿ ನಾವು. ಅದನ್ನು ಕೂಡ ಅವರು ಫ್ರೆಂಡ್ ಹತ್ರ ಮತ್ತು ಅವರು ಹೋಗಿ ವಿಚಾರಿಸಿದ್ರು. ಎಲ್ಲ ಆಗಿದ್ದರಿಂದ ಡೈರೆಕ್ಟ್ ನಾವು ಸಾರಾ ಬೊಟಿಕ್ಕಿಗೆ ಬಂದ್ವಿ. ಬಂದು ಅಲ್ಲಿ ಲೆಹೆಂಗ ಮತ್ತು ಲೆಹೆಂಗನೂ ಕೂಡ ಡಿಸೈನ್ ಆಲ್ರೆಡಿ ಫೋಟೋದಲ್ಲೇ ಸೆಲೆಕ್ಟ್ ಆಗಿತ್ತು. ಇದೇ ರೀತಿ ಹೊಲಿಸ್ಬೇಕು ಅಂತ ಎಲ್ಲ ಅವರು ಫಿಕ್ಸ್ ಮಾಡ್ಕೊಂಬಂದಿದ್ದರಿಂದ ಬೇಗ ಆಯಿತು. ಸಾರಾ ಬೊಟಿಕಲ್ಲೇನು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿಲ್ಲ. ನೋಡಿ ಇಲ್ಲಿ ಎರಡು ಮತ್ತು ಅಮ್ಮ ಮಗಳು ಒಂದು ಲೆಹೆಂಗನ ಸ್ಟಿಚ್ ಮಾಡಿಸಿದ್ರು. ಅದು ತುಂಬ ಕ್ಯೂಟಾಗಿ ಅನ್ನಿಸ್ತಾ ಇತ್ತು. ಅದನ್ನೆಲ್ಲ ನೋಡಿ. ಮತ್ತು ಇಲ್ಲಿ ಸಾರಾ ಬೋಟಿಕಲ್ಲಿ ಅವರೇ ಬಟ್ಟೆಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ನಾವು ಸೆಲೆಕ್ಟ್ ಮಾಡಿಕೊಟ್ಟಿದ್ದ ಬಟ್ಟೆಯಲ್ಲೂ ಕೂಡ ಅವರು ವರ್ಕ್ ಮಾಡಿ ಬ್ಲೌಸ್ನಾಗಲಿ ವೇಲ್ಗೂ ಕೂಡ ಅವರು ವರ್ಕ್ ಮಾಡಿ ಈ ರೀತಿ ಎಲ್ಲ ತುಂಬ ಚೆನ್ನಾಗಿ ಸ್ಟಿಚಿಂಗ್ ಮಾಡಿ ಕೊಡ್ತಾಯಿದ್ದಾರೆ. ನೋಡಿ, ಸಣ್ಣ ಮಕ್ಕಳಿಗೆಲ್ಲ ಎಷ್ಟು ಮುದ್ದಾಗಿ ಅವರು ಲೆಹೆಂಗಗಳನ್ನಾಗಲಿ ಫ್ರಾಕ್ಗಳನ್ನಾಗಲಿ ಹೊಲ್ದಿಟ್ಕೊಂಡಿದ್ದು ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಕೂಡ ಬೇಕಿದ್ದರೆ ಯಾರಾದರೂ ಈ ರೀತಿ ಲೆಹೆಂಗ ಹೊಲ್ಸೋದಕ್ಕೆ ಎಲ್ಲಿ ನಾವು ಸ್ಟಿಚಿಂಗಿಗೆ ಕೊಡೋದು ಅನ್ನೋ ಡೌಟಲ್ಲಿದ್ದರೆ ಒಮ್ಮೆ ಬಂದು ಸಾರಾ ಬಟಿಕಲ್ಲಿ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಳ್ರಿ, ಡಿಸೈನ್ ಮಾಡಿಸ್ಕೊಳ್ರಿ ಅಂತ ಹೇಳ್ತಾ, ನೋಡಿ ಲೆಹೆಂಗ ಈ ರೀತಿ ಇದೆ ಅಂತ ಅವರು ಸ್ಯಾರಿನ ತೋರಿಸಿ ಡಿಸೈನು ಕೂಡ ಇವರೇ ತೋರಿಸ್ತಾಯಿದ್ರು, ಈ ರೀತಿ ಸ್ಟಿಚ್ ಮಾಡಿಕೊಡ್ಬೇಕು ಅಂತ. ನೋಡಿ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ನರಿಗೆಗಳೆಲ್ಲ ಕೂತಿದ್ವು ಅಂದರೆ ತುಂಬ ಚೆನ್ನಾಗಿತ್ತು. ಇದಕ್ಕೆ ಅವರು ಅದೇನೋ ಹೆಸ್ರು ಹೇಳಿದರು. ಅವರು ನಮ್ಮ ಮಗಳು ಇದೇ ರೀತಿ ಹೊಲಿಬೇಕು ಅಂತ ಹೇಳಿದ್ದಾರೆ. ಮತ್ತು ಸೀರೆನೂ ಕೂಡ ಬೇಗ ಕೊಟ್ಟು ಬ್ಲೌಸ್ ಡಿಸೈನು ಕೂಡ ಅವರು ಮೊಬೈಲಲ್ಲೇ ತೋರಿಸಿದ್ರು. ಎಲ್ಲ ಸೆಲೆಕ್ಟಾಗಿ ನಾವು ಇಲ್ಲಿಂದ ಹೊರಡೋದ್ರೊಳಗೆ 9:30 ಆಯಿತು. 9:30 ಆಗಿರೋದ್ರಿಂದ ಹೊಟ್ಟೆ ಕೂಡ ಹಸಿವಾಗ್ತಿತ್ತು. ನಮ್ಮ ತುಮಕೂರಿನಲ್ಲಿ ಶಿವಕುಮಾರ್ ಸ್ವಾಮೀಜಿ ಸರ್ಕಲ್ ಹತ್ರ ಇರ್ತಕ್ಕಂಥ ಫುಡ್ ಸ್ಟ್ರೀಟಲ್ಲಿ ಸಾಕಷ್ಟು ವೆರೈಟೀಸ್ ಫುಡ್ ಸಿಗುತ್ತೆ. ಹಾಗೆ ತುಂಬ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ವೆಜ್ ಫುಡ್ಗಳನ್ನೇ ಒಂದು ಸೈಡು, ನಾನ್ ವೆಜ್ ಫುಡ್ಗಳನ್ನೇ ಒಂದು ಸೈಡು ಈ ರೀತಿ ನೀಟಾಗಿ ಅಂದರೆ ಕ್ಲೀನು ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾವಿಲ್ಲಿಗೆ ಆಲ್ರೆಡಿ 3-4 ಸಲ ಬಂದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಮತ್ತೆ ಮತ್ತೆ ಹುಡುಕಿ ಅಲ್ಲಿಗೆ ಹೋಗ್ತೀವಿ. ನೀವ್ಯಾರಾದರೂ ತುಮಕೂರಲ್ಲಿ ಊಟಕ್ಕೆ ಒಳ್ಳೆಯ ಜಾಗನ ಹುಡುಕ್ತಾ ಇದ್ದರೆ ಸಂಜೆ ಹೊತ್ತು ಶಿವಕುಮಾರ್ ಸ್ವಾಮೀಜಿ ಸರ್ಕಲ್ ಫುಡ್ ಸ್ಟ್ರೀಟ್ಗೆ ಹೋಗಿ ಒಮ್ಮೆ ಅಲ್ಲಿನ ಊಟಗಳನ್ನ ಸವಿದು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಶುಗರ್ ಇದೆ ಅಂತ ಬಂದವ್ರಿಗೆ ರಾಗಿ ರೊಟ್ಟಿ ಕೂಡ ಸಿಗುತ್ತೆ. ಹಾಗೆ ಅವರೆಕಾಳು ಕಾಲದಲ್ಲಿ ಉಸ್ಲಿ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ ರೊಟ್ಟಿ, ರೋಟಿ ದಾಲು, ಪರೋಟ, ಚಪಾತಿ ಈ ರೀತಿ ಎಲ್ಲ ಥರದ ಆರೋಗ್ಯಕರವಾದಂಥ ತಿಂಡಿಗಳು ಕೂಡ ಸಿಗುತ್ತೆ. ಎಲ್ಲರೂ ಇಲ್ಲಿ ಇಡ್ಲಿ ಮತ್ತು ವಡೆನ ತೊಗೊಂಡ್ರು, ನಾನು ಮಾತ್ರ ಫ್ರೈಡ್ ರೈಸ್ನ ತೊಗೊಂಡೆ. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನನಗೆ ಸ್ವಲ್ಪ ಮಸಾಲೆಗಳೆಲ್ಲ ಜಾಸ್ತಿ ಆದರೆ ಇಷ್ಟ ಆಗಲ್ಲ, ಇಲ್ಲಿನ ಊಟ ಮಾತ್ರ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನಾವೆಲ್ಲರೂ ಕೂಡ ಊಟ ಕೂಡ ಮುಗಿಸಿದ್ದಾಯಿತು. ನನ್ನ ದಿನ ಈ ರೀತಿ ಕಳೆದೋಯ್ತು. ನಾನು ಹೇಳಿದ್ದೆ ಬೆಳಗ್ಗೆ ಹೊರಡ್ಬೇಕಾದ್ರೆ ಸಂಜೆನೇ ಹೇಳಿದ್ದೆ ನಿಮಗೆ, shopping ಮಾಡೋದು ತುಂಬ ಕಷ್ಟ ಈ ಟೈಮಲ್ಲಿ ಅಂತ. ಅದೇ ರೀತಿ ಸ್ಟಿಚಿಂಗಿಗೆ ಕೊಟ್ಟು ಒಡವೆ ಅಂದರೆ ಜ್ಯುವೆಲರಿ ಸೆಲೆಕ್ಟ್ ಮಾತ್ರ ಆಯ್ತಲ್ಲ, ಅದೇ ಖುಷಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ನಾವು ಗಸಗಸೆ ಹಾಲನ್ನು ಕೂಡ ತಗೊಂಡು ಗಸಗಸೆ ಹಾಲನ್ನ ಕುಡಿಯೋದ್ರ ಮೂಲಕ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.